ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯವನ್ನು ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ಹಿಂದೂಗಳ ಒಂದು ಪವಿತ್ರವಾದಂಥ ಹಬ್ಬವಾದಂಥ ಯುಗಾದಿಯನ್ನು ಚೈತ್ರ ಮಾಸದ ಒಂದು ಮೊದಲ ದಿನ ಆಚರಣೆಯನ್ನು ನಾವೆಲ್ಲರೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯುಗಾದಿ ಅಂದ ತಕ್ಷಣವೇ ನಮ್ಮ ಕಣ್ಮುಂದೆ ಬರೋದು ಅವಧಿ ಮತ್ತು ಆರಂಭ ಎರಡನ್ನೂ ಕೂಡ ನಾವು ಕ ಕರಿತೀವಿ. ಅಂದರೆ ಹೊಸ ಯುಗದ ಆರಂಭ ಈ ಯುಗಾದಿ ಹಬ್ಬ. ಹಾಗಾಗಿ ಜಗತ್ತಿನ ಸೃಷ್ಟಿಕರ್ತನಾದಂಥ ಬ್ರಹ್ಮದೇವರು ಯುಗಾದಿಯನ್ನು ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದನು ಅಂಥೇಳಿ ನಾವೊಂದು ಪ್ರತೀತಿ ಮೊದಲಿಂದಲೂ ಕೂಡ ನಮ್ಮ ಹಿಂದೂಗಳಲ್ಲಿ ಇದೆ. ಹಾಗಾಗಿ ಈ ಯುಗಾದಿ ಹಬ್ಬ ನವ ವಸಂತ ಎಲ್ಲರ ಜೀವನದಲ್ಲೂ ಕೂಡ ಒಂದು ಉಜ್ವಲವಾದಂಥ ಒಂದು ಭವಿಷ್ಯವನ್ನು ಕಟ್ಟಲಿ, ವಿಶೇಷವಾಗಿ ಒಳ್ಳೆ ಮಳೆ ಆಗಲಿ, ರೈತರ ಮುಖದಲ್ಲಿ ಒಂದು ಮಂದಹಾಸವನ್ನು ನೋಡುವಂಥ ದೊಡ್ಡ ಆಶೀರ್ವಾದ ಈ ಒಂದು ಯುಗಾದಿ ಹಬ್ಬ ಆಗಲಿ ಅಂತೇಳಿ ನಾನು ದೇವರಲ್ಲಿ ಈ ಸಂದರ್ಭದಲ್ಲಿ ಕೇಳ್ಕೊಂತ ಮತ್ತೊಮ್ಮೆ ಸಮಸ್ತ ಜನರಿಗೆ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.